ನಮಸ್ತೆ ನನ್ನ ಆತ್ಮೀಯರೇ, khushiyind hosa kalikeಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ರೆಸಿಪಿ ಜೊತೆಗೆ ಬಂದಿದ್ದೀನಿ. ಯಾವುದಂತ ನಿಮ್ಗೆ ಗೊತ್ತಾಗ್ತಿರಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ಪೊಟ್ಯಾಟೊಯಿಂದ ತವಾ ಫ್ರೈನ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ತುಂಬಾ ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಫಿಶ್ ತವಾ ಫ್ರೈ ಅಂತ ಎಲ್ಲರೂ ಕೂಡ ಕೇಳಿರ್ತೀರ. ಅದಕ್ಕಿಂತ ಟೇಸ್ಟಿಯಾಗಿರುವಂತಹ ವೆಜಿಟೇರಿಯನ್ಗೆ ನಾನಿವತ್ತು ಪೊಟ್ಯಾಟೊಯಿಂದ ತವಾ ಫ್ರೈನ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಫಿಶ್ ಫ್ರೈಗಿಂತನೂ ಸೂಪರಾಗಿ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಇದಕ್ಕೆ ನಾನು ಮೊದಲಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಅಂದರೆ ಪೊಟ್ಯಾಟೊನ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಬಟಾಟೆಯನ್ನು ತೆಗೆದುಕೊಂಡಿದ್ದೀನಿ. ನೀವು ಎಷ್ಟು ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು. ನೋಡಿ, ಮೇಲ್ಗಡೆ ಇರುವಂತಹ ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡ್ಬಿಡಿ. ಆ ನಂತರ ಬಟಾಟೆ ಚಿಪ್ಸ್ ಏನು ಮಾಡ್ತೀವಲ್ವ, ಆ ಮಣೆಯನ್ನು ತೆಗೆದುಕೊಂಡು ಚಿಪ್ಸ್ ಯಾವ ರೀತಿಯಾಗಿ ಹೆರ್ಚ್ಕೊಳ್ತೀವಲ್ವ ಅದೇ ರೀತಿಯಾಗಿ ಇದನ್ನು ನಾವು ಹೆರ್ಚ್ಕೊಳ್ಬೇಕಾಗತ್ತೆ. ಮಾಡ್ಕೊಳ್ಳೋಕ್ಕೆ ತುಂಬಾ ಸುಲಭ, ಆದರೆ ತಿನ್ನೋದಕ್ಕಂತೂ ಜಾಸ್ತಿನೇ ಖುಷಿ ಇರುತ್ತೆ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಎಲ್ಲರೂ ನಾನ್ ವೆಜ್ ಪ್ರಿಯರು, ಫಿಶ್ ಫ್ರೈ, ಆ ಫ್ರೈ ಈ ಫ್ರೈ ಎಲ್ಲರೂ ತಿಂದಿರ್ತೀರ. ಆದರೆ ವೆಜಿಟೇರಿಯನ್ಗೆ ನಾನ್ ವೆಜ್ ರೀತಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ಅದಕ್ಕಿಂತ ಹೆಚ್ಚು ದುಪ್ಪಟ್ಟು ಟೇಸ್ಟ್ ಕೊಡುವಂತಹ ಪೊಟ್ಯಾಟೊ ತವಾ ಫ್ರೈನ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನು ತುಂಬ ಸುಲಭವಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಪೂರ್ತಿಯಾಗಿ ಹೆರ್ಚ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಯಾವ ರೀತಿಯಾಗಿ ಮಸಾಲ ಹಾಕ್ಕೊಳ್ಬೋದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನು ಒಂದು ಚಿಟಿಕೆಯಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಆನಂತರ ಅರಿಶಿನ ಪುಡಿ, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಮಸಾಲ ಖಾರವನ್ನು ಹಾಕ್ಕೊಂಡಿದ್ದೀನಿ. ಆನಂತರ ಒಂದು ಚಿಟಿಕೆಯಷ್ಟು ಚಾಟ್ ಮಸಾಲವನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಮಸಾಲ ಖಾರದ ಬದಲಾಗಿ ಇನ್ನು ಯಾವುದಾದ್ರೂ ನೀವು ಮಸಾಲೆಗಳನ್ನು ಹಾಕ್ಕೊಳ್ಬಹುದು. ಆನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಆನಂತರ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಮೊಸರಿತ್ತು ಅಂತಂದರೆ ಮೊಸರಿನಿಂದನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ಅದರಿಂದನೂ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮೊಸರಿಲ್ಲ ಅಂತಂದರೆ ನೀರಿನಿಂದ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಮಸಾಲ ಖಾರದ ಬದಲಾಗಿ ನೀವು ಬೇರೆ ಬೇರೆ ಆಗಿರುವಂಥ ಮಸಾಲೆಗಳನ್ನು ಯೂಸ್ ಮಾಡ್ಕೊಳ್ಬೋದು. ಇದಿಷ್ಟೇ ಮಸಾಲೆ ಯೂಸ್ ಮಾಡ್ಕೊಳ್ಬೇಕಂತೇನಿಲ್ಲ. ನೋಡಿ, ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದಾಯಿತು. ಒಂದೊಂದಾಗಿ ಪೀಸಸನ್ನು ನಾವು ಚೆನ್ನಾಗಿ ಮಸಾಲೆಗಳನ್ನು ಎಲ್ಲನೂ ಕೂಡ ಅಂಟ್ಕೊಳ್ಳೋ ಹಾಗೆ ಹಚ್ಕೊಳ್ಬೇಕಾಗತ್ತೆ. ನೋಡಿ, ಯಾವ ರೀತಿಯಾಗಿ ಅನ್ನೋದನ್ನು ನೋಡ್ಕೊಳ್ಳಿ. ಮೊದಲಿಗೆ ನಾವು ಬಟಾಟೊ ಪೀಸಸ್ ಏನು ಮಾಡ್ಕೊಂಡಿರ್ತೀವಿ ಎಲ್ಲ ಪೀಸಸ್ಗೂ ಕೂಡ ಚೆನ್ನಾಗಿ ಮಸಾಲೆ ಅಂಟ್ಕೊಳ್ಬೇಕು. ಆ ರೀತಿಯಾಗಿ ನೀಟಾಗಿ ಹಚ್ಕೊಳ್ಬೇಕಾಗತ್ತೆ. ನೋಡಿ, ಈ ಪೊಟ್ಯಾಟೊ ತವಾ ಫ್ರೈಗೆ ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಟೈಮ್ ಏನೂ ಬೇಕಾಗೋದಿಲ್ಲ, ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸು ಕೂಡ ಬೇಕಾಗೋದಿಲ್ಲ. ತುಂಬಾ ಸುಲಭವಾಗಿ ಮತ್ತು ಅಷ್ಟೇ ಸ್ವಾದಿಷ್ಟಕರವಾಗಿ ಹೇಗೆ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡ್ಕೊಂಡ್ಬಿಡಿ. ನೋಡಿ, ಇವಾಗ ಪೂರ್ತಿಯಾಗಿ ನಾನು ಮಸಾಲೆ ಎಲ್ಲನೂ ಕೂಡ ಆ ಪೊಟ್ಯಾಟೊಕ್ಕೆ ಹಚ್ಕೊಂಡಿದ್ದಾಯಿತು. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ನೋಡಿ, ತವಾ ಫ್ರೈ ಮಾಡ್ಕೊಳ್ಳೋಕ್ಕೆ ಸೂಪರಾಗಿ ಪೊಟ್ಯಾಟೊ ಎಲ್ಲ ರೆಡಿಯಾಗಿಬಿಡ್ತು. ಇದಕ್ಕೆ ನಾವು ನಾವು ಮೊದಲಿಗೆ ಹೇಳಿರುವ ಹಾಗೆ ಫಿಶ್ ತವಾ ಫ್ರೈ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಅದೇ ರೀತಿಯಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಚಿರೋಟಿ ರವೆಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಹಚ್ಕೊಂಡ್ಬಿಡಿ. ಮಸಾಲೆ ಹಚ್ಕೊಂಡಿರುವಂತಹ ಪೊಟ್ಯಾಟೊಕ್ಕೆ ಮೇಲ್ಗಡೆ ಎಲ್ಲನೂ ಕೂಡ ಆ ರವೆಯನ್ನು ಹಚ್ಕೊಂಡು ಬಿಟ್ರಿ ಅಂತಂದರೆ ಸೇಮ್ ಫಿಶ್ ತವಾ ಫ್ರೈ ಯಾವ ರೀತಿಯಾಗಿ ಮಾಡಿರ್ತಾರಲ್ವ ಅದೇ ರೀತಿಯಾಗಿ ಕಾಣುತ್ತೆ ಮತ್ತು ಅಷ್ಟೇ ಟೇಸ್ಟು ಕೂಡ ಇರುತ್ತೆ, ತುಂಬಾ ಕ್ರಿಸ್ಪಿಯಾಗಿಯೂ ಕೂಡ ಇರುತ್ತೆ. ನೋಡಿ, ಪೂರ್ತಿಯಾಗಿ ಈ ರೀತಿಯಾಗಿ ರವೆಯನ್ನು ಚೆನ್ನಾಗಿ ಹಚ್ಕೊಂಡು ಬಿಡಬೇಕಾಗತ್ತೆ. ನಾನು ಪೂರ್ತಿಯಾಗಿ ಎಲ್ಲ ಪೊಟ್ಯಾಟೊ ಪೀಸಸ್ಗೂ ಕೂಡ ರವೆನ ಹಚ್ಕೊಂಡಿದ್ದಾಯಿತು, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಪೂರ್ತಿಯಾಗಿ ಚೆನ್ನಾಗಿ ಹಚ್ಕೊಂಡು ಬಿಟ್ರಿ ಅಂತಂದರೆ ಮುಗೀತು. ಇವಾಗ ಯಾವ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ತವಾನ ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆನೂ ಕೂಡ ಜಾಸ್ತಿ ಬೇಕಾಗೋದಿಲ್ಲ. ಎಣ್ಣೆ ಬಿಸಿ ಆಗುವವರೆಗೂ ವೇಟ್ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆದ ನಂತರ ಒಂದೊಂದಾಗಿ ಪೀಸಸ್ಸನ್ನು ತವಾದ ಮೇಲ್ಗಡೆ ಇಟ್ಕೊಂಡು ಬಿಡೋಣ. ನೋಡಿ, ನಿಮಗೆ ಇವಾಗ ಕಾಣಿಸ್ತಾ ಇರ್ಬೋದು ಸೇಮ್ ಫಿಶ್ ರೀತಿಯಾಗಿಯೇ ಕಾಣಿಸ್ತಾ ಇದೆ. ಆದರೆ ಇದು ಫಿಶ್ ಅಲ್ಲ, ವೆಜಿಟೇರಿಯನ್ಗೆ ಸೂಪರಾಗಿ ಟೇಸ್ಟ್ ಕೊಡುವಂತಹ ಪೊಟ್ಯಾಟೊ ತವಾ ಫ್ರೈ ಅಂತಲೇ ಹೇಳ್ಬೋದು. ನೋಡಿ ನೋಡಿ ಈ ರೀತಿಯಾಗಿ ತವಾದ ಮೇಲ್ಗಡೆ ಹಾಕೊಂಡ ನಂತರ ತಕ್ಷಣಕ್ಕೆ ನೀವೇನು ಮಾಡ್ಕೊಳ್ಬೇಕು, ಹೊಳಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಚಿರೋಟಿ ರವೆ ಏನಿರುತ್ತಲ್ವ ಅದು ಬೇಗನೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಪದೇ ಪದೇ ನೀವು ಎರಡೂ ಕಡೆಯೂ ಕೂಡ ಹೊರಡಿಸ್ತಾ ಇರಬೇಕಾಗತ್ತೆ. ಅಂದರೆ ಒಂದೇ ಕಡೆ ಹಾಗೆ ಬಿಟ್ಕೊಳಕ್ಕೆ ಹೋಗಬೇಡಿ. ಒಂದು ಸೆಕೆಂಡ್ ಒಂದು ಸೆಕೆಂಡ್ವರೆಗೆ ನೀವು ಏನು ಮಾಡಿಕೊಂಡು ಒಂದು ಕಡೆ ಬೇಯಿಸ್ಕೊಂಡಿದ್ರೆ ಆನಂತರ ಇನ್ನೊಂದು ಕಡೆಯೂ ಕೂಡ ಹೊಳಸ್ತಾ ಇರಿ. ಅಂದರೆ ನೀಟಾಗಿ ಚೆನ್ನಾಗಿ ಬರುತ್ತೆ, ಎಲ್ಲಿಯೂ ಕೂಡ ಸೀದು ಹೋಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ನೀಟಾಗಿ ಬರುತ್ತೆ ಈ ಪೊಟ್ಯಾಟೊ ತವಾ ಫ್ರೈ. ಯಾರೆಲ್ಲ ಫಿಶ್ ಫ್ರೈ ತಿಂದಿರ್ತೀರಲ್ವ, ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಅದಕ್ಕಿಂತಲೂ ಜಾಸ್ತಿ ಟೇಸ್ಟು ಈ ಪೊಟ್ಯಾಟೊ ತವಾ ಫ್ರೈಗೆ ಇರುತ್ತೆ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಎರಡೂ ಕಡೆಯೂ ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಟ್ರಿ ಅಂತಂದರೆ ಮುಗೀತು. ಒಂದು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿದ್ರಿ ಅಂತಂದರೆ ಸೂಪರ್ ಆಗಿರುವಂತಹ ಪೊಟ್ಯಾಟೊ ತವಾ ಫ್ರೈ ರೆಡಿ ಆಗಿಬಿಡ್ತು. ಇದನ್ನು ನೀವು ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರುಚಿಕರವಾಗಿರುವಂತಹ, ಬಲು ಸ್ವಾದಿಷ್ಟಕರವಾಗಿರುವಂಥ, ಎಲ್ಲರೂ ಇಷ್ಟಪಡುವಂತಹ ಪೊಟ್ಯಾಟೊ ತವಾ ಫ್ರೈನ ಯಾವ ರೀತಿಯಾಗಿ ಬಲು ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡ್ಕೊಂಡ್ರಲ್ವ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸನ್ನು ಬೇಕಾಗೋದಿಲ್ಲ ಮತ್ತು ಜಾಸ್ತಿ ಮಸಾಲೆನೂ ಕೂ ಬೇಕಾಗೋದಿಲ್ಲ. ಇದ್ದಿರುವಂತಹ ಮಸಾಲೆಯಲ್ಲಿಯೇ ಕೂಡ ನಾವು ಸೂಪರಾಗಿರುವಂಥ ಟೇಸ್ಟ್ ಕೊಡುವಂತಹ ತವಾ ಫ್ರೈನ ಹೇಗೆ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡ್ಕೊಂಡ್ರಲ್ವ. ವಿಡಿಯೋ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಆದರೆ ತಪ್ಪದೇ ನೀವು ಪೊಟ್ಯಾಟೊ ತವಾ ಫ್ರೈನ ಮನೆಯಲ್ಲಿ ಟ್ರೈ ಮಾಡಿ. ಟ್ರೈ ಮಾಡಿದ್ದೇ ಆದರೆ ಹೇಗೆ ಬಂದಿದೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕವಾಗಿ ತಿಳಿಸಿ. ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ತಕ್ಷಣಕ್ಕೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಹೀಗೆ ಮುಂದಿನ ಹೊಸ ಹೊಸ ವಿಡಿಯೋಂದಿಗೆ ನಿಮ್ಮ ಜೊತೆಗೆ ಬರ್ತಾ ಇರ್ತೀನಿ. Take care, bye. ಖುಷಿಯಾಗಿರಿ, ಸದಾ ಹೊಸದನ್ನೇ ಯೋಚಿಸ್ತಾ ಇರಿ. Thank you.